ನಾನು ಇವತ್ತು ನಮ್ಮ ಕ್ಷೇತ್ರದ ಜನತೆಗೆ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಜನತಾ ಜನಾರ್ದನಿಗೆ ನಾನು ಹೃದಯಾಂತರಾಳದಿಂದ ಧನ್ಯವಾದ ಅರ್ಪಿಸ್ತೇನೆ. ಸತತವಾಗಿ ಐದನೇ ಬಾರಿಗೆ ದಾಖಲೆ ವಿಜಯವನ್ನು ಸಾಧಿಸಲಿಕ್ಕೆ ನಮ್ಮ ಮತದಾರ ಪ್ರಭುಗಳು ಜನತಾ ಜನಾರ್ದನ ಆಶೀರ್ವಾದ ಮಾಡಿದ್ದಾನೆ. ಅದಕ್ಕೆ ನಾನು ಜನತಾ ಜನಾರ್ದನನಿಗೆ, ನಮ್ಮ ಎಲ್ಲ ಮತದಾರ ಪ್ರಭುಗಳಿಗೆ ಹೃದಯಪೂರ್ವಕವಾದಂಥ ಧನ್ಯವಾದವನ್ನು ಅರ್ಪಿಸ್ತೇನೆ.
ಸರ್, ತಮ್ಮ ಮುಂದಿನ ಪ್ಲಾನ್ ಏನು ಸರ್ ಅಭಿವೃದ್ಧಿ ಕುರಿತು?
ಇದರ ಜೊತೆಯಲ್ಲಿ ನಮ್ಮ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಮತ್ತು ಎಲ್ಲ ನಾಯಕರು ಸಹಿತ ಅಷ್ಟೇ ಪರಿಶ್ರಮದಿಂದ ಸಕ್ರಿಯವಾಗಿ ಸಮರ್ಪಿತವಾಗಿ ಕೆಲಸ ಮಾಡಿದ್ದಾರೆ. ಅವರಿಗೂ ನಾನು ಧನ್ಯವಾದವನ್ನು ಹೇಳ್ತೇನೆ.
ಸರ್, ಈಗ ಚಾರ್
ಕಾಂಗ್ರೆಸ್ ಪಾರ್ಟಿ ವಿಶೇಷವಾಗಿ ನನ್ನ ಕ್ಷೇತ್ರದಲ್ಲಿ ಅಪಪ್ರಚಾರದ ಪರಾಕಾಷ್ಠೆಯನ್ನು ಮುಟ್ಟಿತ್ತು. ಅಪಪ್ರಚಾರ ಅಂದರೆ ಪ್ರಚಾರ ಮಾಡಲೇ ಇಲ್ಲ ಅವರು. ತಮ್ಮ ಪ್ರಚಾರ ಏನು ಅಂತ ಮಾಡುವುದನ್ನು ಬಿಟ್ಟು ಕೇವಲ ಅಪಪ್ರಚಾರದಲ್ಲೇ ತೊಡಗಿದ್ರು, ನೆಗೆಟಿವ್ ಪ್ರಚಾರದಲ್ಲೇ ತೊಡಗಿದ್ರು. ಕೆಲಸಗಳೇನಾಗಿದೆ ಅದರ ಬಗ್ಗೆ ಚರ್ಚೆ ಮಾಡ್ತಿರಲಿಲ್ಲ. ಒಟ್ಟಾರೆ ದೇಶದ ಇದರಲ್ಲಿ ಕೆಲಸಗಳೇನಾಗಿದೆ ಅದರ ಬಗ್ಗೆ ಚರ್ಚೆ ಮಾಡ್ತಿರಲಿಲ್ಲ. ವಿವಿಧ ರೀತಿಯಲ್ಲಿ ಅಪಪ್ರಚಾರವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡಿದ ಹೊರತಾಗಿಯೂ ಸಹಿತ ಮತ್ತು ಸಂಪೂರ್ಣವಾದಂಥ ಸರ್ಕಾರಿ ಮಷಿನರಿಯನ್ನು, ಹಣ ಹೆಂಡವನ್ನು ಹಂಚಿದ ಮೇಲೂ ಸಹಿತ ಜನ, ಕಾಂಗ್ರೆಸ್ ಪಾರ್ಟಿಯವರು ಹಂಚಿದ ನಂತರ ಜನ ನನ್ನನ್ನು ಕೈ ಹಿಡಿದಿರುವಂಥದ್ದು, ನಮ್ಮ ಪಕ್ಷವನ್ನು ಕೈ ಹಿಡಿದಿರುವಂಥದ್ದು, ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಈ ಕ್ಷೇತ್ರವನ್ನು ಮತ್ತು ಕರ್ನಾಟಕದಲ್ಲಿಯೂ ಸಹಿತ ರಾಜ್ಯ ಸರ್ಕಾರದ ಹೊರತುಪಡಿಸಿ ನಾವೀಗ ಅಂದಾಜು ಹದಿನೆಂಟು ಸೀಟ್ ಗೆಲ್ತೀವಿ ಅಂತ ಇದೆ, ಹದಿನೆಂಟು ಹತ್ತೊಂಬತ್ತು ಆಗ್ಬೋದು ಅದು. ಸೊ ಇದೆಲ್ಲದರ ಮಧ್ಯೆ ಕರ್ನಾಟಕದ ಜನ ಭಾರತ್ ಒಟ್ಟಾರೆ ಇನ್ ಓವರ್ ಆಲ್ ಟೋಟಲ್ ನೋಡ್ಬೇಕಂದ್ರೆ ಕರ್ನಾಟಕದ ಜನ ಅಥವಾ ಭಾರತೀಯ ಜನತಾ ಪಾರ್ಟಿಯ ಕೈ ಹಿಡಿದಿದ್ದಾರೆ. ದೇಶದಲ್ಲಿಯೂ ಕೂಡ ನಮಗೆ ಸೆಟ್ ಬ್ಯಾಕ್ ಆಗಿದ್ದರೂ ಸಹಿತ as on as of now ಮತ್ತು ಈ ಮುಂದೂ ಸಹಿತ ನಾವೇ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಹೊರಹೊಮ್ಮಿದ್ದೇವೆ. ನಿಜ, ನಮ್ಮದು ಸೆಟ್ ಬ್ಯಾಕ್ ಆಗಿದೆ, ಕಮ್ಮಿ ಆಗಿದೆ. ಆದರೆ N D A as a whole ನಾವು ಮುನ್ನೂರು ಗಡಿಯನ್ನು ಹೆಚ್ಚು ಕಡಿಮೆ ದಾಟುವ ಹಂತದಲ್ಲಿ ಇದ್ದೇವೆ. ಹೀಗಾಗಿ ಜನ ಎನ್ ಡಿ ಎಕ್ಕೆ ಆಶೀರ್ವಾದವನ್ನು ಮಾಡಿದ್ದಾರೆ, ಆದರೆ ನಮ್ಮ ನಿರೀಕ್ಷೆಗೆ ತಕ್ಕಂತೆ ಬಂದಿಲ್ಲ. ಹಾಗಾಗಿ ನಾನು ಇದರ ನಾವೆಲ್ಲರೂ ಸೇರಿ ಎಲ್ಲೇ ಕಮ್ಮಿ ಬಂದಿದೆ ಅದರ ಏನಾಗಿದೆ ಅನ್ನುವಂಥದ್ದನ್ನು ತಪ್ಪನ್ನು ಗುರುತಿಸಿ ಆತ್ಮವಿಮರ್ಶನೆ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಸರ್ ಈಗ ಚಾರ್ ಸೌ ಪಾರ್ ಅಂತ.
ಹೇಳ್ತಾ ಇದ್ರಿ. ಈಗ ತೀನ್ ಸौ ಪಾರ್ ಆಗೋದು ಕಷ್ಟ ಆಗಿದೆ.
ಅದಕ್ಕೆ ಹೇಳಿಬಿಟ್ನಲ್ಲ ಉತ್ತರ ನೀವು ಕೇಳ್ಕೊಂತ.
ಅಲ್ಲಲ್ಲ, ಅಂತಂದ್ರೆ ಏನು ಸಮಸ್ಯೆಗಳಾಯ್ತು ಏನು?
ಇಲ್ಲ, ಏನು ಏನು ಎಲ್ಲಿ ಆಗಿದೆ ಅಂತ ಅನ್ನೋದನ್ನು ನಾವು ನೋಡ್ಬೇಕು. ಈಗ ನಾನು ಚಲ್ ಚ ಸುದ್ದಿ ವಾಹಿನಿಗಳ ಮುಖಾಂತರ ಮತ್ತು ಇಂಟರ್ನೆಟ್ ಮೂಲಕ ನೋಡಿದ್ದೇನೆ. ವಾಸ್ತವಿಕವಾಗಿ ಅಲ್ಲಿ ಏನಾಗಿದೆ ಅನ್ನುವಂಥ ಸಂಗತಿಯನ್ನು ಅಲ್ಲಿನ ಸಂಬಂಧಿಸಿದ ನಾಯಕರಿಗೆ, ನಮ್ಮ ರಾಷ್ಟ್ರೀಯ ನಾಯಕರಿಗೆ ಎಲ್ಲ ಮಾತಾಡಿದ ನಂತರ ಮತ್ತು ಇಷ್ಟರಲ್ಲೇ ನಾನು ಡೆಲ್ಲಿಗೆ ಹೋಗ್ತಾ ಇದ್ದೇನೆ. ಡೆಲ್ಲಿಯಲ್ಲೂ ಕೂಡ ಸಂಬಂಧಿಸಿದ ನಾಯಕರ ಜೊತೆಗೆ, ಪ್ರಮುಖರ ಜೊತೆಗೆ ಮಾತನಾಡಿದ ನಂತರನೇ ನಾನು ಹೇಳ್ಬೋದು. ಯಾಕಂದರೆ ಕರ್ನಾಟಕದ ಬಗ್ಗೆ ಏನೆಲ್ಲ ಏನಾಗಿದೆ ಒಂದು ಮಟ್ಟಿಗೆ ನಾವು ಮಾತನಾಡ್ಬೋದು, ಉಳಿದ ಕಡೆ ನನಗೂ ಸಂಪೂರ್ಣವಾದಂಥ ಮಾಹಿತಿ ಇಲ್ಲ. ಮಾಹಿತಿಯನ್ನು ತೆಗೆದುಕೊಂಡು ನಿಮ್ಗೆ ಮಾತಾಡ್ತೀನಿ.
ಈಗ ನಿತೀಶ್ ಕುಮಾರ್ ಅವರು
ಸರ್, ಈಗ ನಿಮ್ಮ ಕ್ಷೇತ್ರದ ಸರ್, ನಿಮ್ಮ ಕ್ಷೇತ್ರದಲ್ಲಿ ಲೀಡ್ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇತ್ತು ನಿಮ್ಮ ಕ್ಷೇತ್ರದಲ್ಲಿ.
ಆ ನಿರೀಕ್ಷೆ ನಮ್ಮದು ಜಾಸ್ತಿ ಇತ್ತು, ಆದರೆ ಪರ್ಸೆಂಟೇಜ್ ಆಫ್ ವೋಟಿಂಗು ಮತ್ತು ಒಟ್ಟಾರೆ ಏನಾಗಿದೆ ಅನ್ನುವಂಥದ್ದನ್ನು ಅಲ್ಲಿಯೂ ನಾನು ಇಲ್ಲಿಯೂ ಕೂಡ ಏನು ತಪ್ಪಾಗಿದೆ ಅಂತ ನೋಡ್ತೀನಿ. ಕೆಲವು ಕ್ಷೇತ್ರಗಳಲ್ಲಿ ನಿರೀಕ್ಷೆಗಿಂತ ಜಾಸ್ತಿ ನಮಗೆ ಕಮ್ಮಿ ವೋಟ್ ಬಿದ್ದಿದೆ. ಸೊ ಅಲ್ಲಿಯೂ ಕೂಡ ಏನಾಗಿದೆ ಅನ್ನುವಂಥದ್ದು ನಾವು ಪರಿಶೀಲನೆಯನ್ನು ಮಾಡ್ತೀವಿ. ಆದರೆ ಐವತ್ತೊಂದು ಪರ್ಸೆಂಟ್ಗಿಂತ ಜಾಸ್ತಿ ನಮಗೆ ವೋಟ್ ಬಂದಿದೆ ಅಂದರೆ ಗೆಲುವು ಗೆಲುವೇ.
ಸರ್, ಧಾರವಾಡದಿಂದ ತಾವು ಐದನೇ ಬಾರಿ ಗೆದ್ದಿರಿ, ಮತ್ತೆ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬರ್ತಾ ಇದೆ.
ಸರಿ
ಅಭಿವೃದ್ಧಿ ದೃಷ್ಟಿಯಿಂದ ಧಾರವಾಡ ಮತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಏನೇ ನಿರೀಕ್ಷೆ ಮಾಡಬಹುದು?
ನಾನು ಅದನ್ನು ನಾನು ಭಾಳಷ್ಟು ಸಂಗತಿಯನ್ನು ಹೇಳಿದ್ದೇನೆ. ಈಗ ಉದಾಹರಣೆಗೆ ನಮ್ಮ ಕಮ್ಯುನಿಕೇಷನ್ ಕನ್ವೇಯನ್ಸು ಹುಬ್ಳಿ ಧಾರವಾಡ ಮಧ್ಯದಲ್ಲಿ, ಧಾರವಾಡ ಹುಬ್ಳಿ ಮತ್ತು ಬೆಂಗಳೂರು ಮಧ್ಯದಲ್ಲಿ ಡಿಸ್ಟೆನ್ಸನ್ನು ನಾಲ್ಕು ನಾಲ್ಕೂವರೆ ತಾಸಿಗೆ ರೈಲ್ ಮುಖಾಂತರ ತರುವುದಿರ್ಬೋದು. ಮತ್ತು ಹೇಗಾದರೂ ಮಾಡಿ ಅಂಕೋಲಾ ಪರ್ಮಿಷನನ್ನು ತೆಗೆದುಕೊಂಡು ನಾವು ತದನಂತರದಲ್ಲಿ ಬೇಲೆಕೆರೆ ಅಭಿವೃದ್ಧಿ ಮಾಡಿ ಒಂದು ನಿಯರೆಸ್ಟ್ ಪೋರ್ಟ್ ಮಾಡೋದಿರ್ಬೋದು. ಈ ರೀತಿಯಾಗಿ ನಗರದ ಇನ್ಫ್ರಾಸ್ಟ್ರಕ್ಚರನ್ನು ಇನ್ನೂ ಜಾಸ್ತಿ ಮಾಡಿ ಈಗಾಗಲೇ ನಾವು ಕೈಗೊಂಡಿರುವಂಥ ಕಾರ್ಯಗಳೇನಿದ್ದಾವೆ ಎಲ್ಲ ಸಮಗ್ರ ಧಾರವಾಡ ಜಿಲ್ಲೆಗೆ ಆದಷ್ಟು ಶೀಘ್ರದಲ್ಲೇ ಮಲಪ್ರಭಾ ಕುಡಿಯುವ ನೀರನ್ನು ಕೊಡಬೇಕು ಅನ್ನುವಂಥದ್ದು ಕೆಲಸ ಶುರುವಾಗಿದೆ. ಅದನ್ನು ಮಾನಿಟರ್ ಮಾಡಿ ಕಂಪ್ಲೀಟ್ ಮಾಡೋದು. ಹುಬ್ಬಳ್ಳಿ ಧಾರವಾಡದಲ್ಲಿಯೂ ಸಹಿತ ನಾವು ಇಪ್ಪತ್ನಾಲ್ಕು ತಾಸು ನೀರು ಕೊಡೋದ್ರ ಬಗ್ಗೆ ನಾವು ನಮ್ಮೆಲ್ಲ ಶಾಸಕರು ಕೂಡಿ ಸಾಕಷ್ಟು ಪ್ರಯತ್ನವನ್ನು ಮಾಡಿ ಕೆಲಸ ಶುರು ಮಾಡಿಸಿದ್ದೇವೆ. ಅದು ಕೂಡ ಕೆಲವು ಕಡೆ ಕೆಲಸ ಸ್ಲೋ ನಡೆದದ, ಅದನ್ನು ಪೂರ್ತಿಗೊಳಿಸಿ ಸಮಗ್ರವಾದಂಥ ಒಂದು ಅಭಿವೃದ್ಧಿಗೆ ನಾವು ಪ್ರಯತ್ನವನ್ನು ಮಾಡ್ತೀವಿ.
ಸರ್, ಜೋಶಿ ಜೋಶಿ ಅವರಂದ್ರೆ ಜೋಶಿ ಅವರಂದ್ರೆ ಮೋದಿ ಅವರ ರೈಟ್ ಹ್ಯಾಂಡ್ ಅಂತ ಅನ್ನುವಂಥ ಒಂದು ಮಾತಿದೆ ಸರ್.
ಸರಿ ಸರಿ ಸರ್, ಈಗ
ಕಂಟಿನ್ಯೂ ಆಗ್ತಾರ ಸರ್ ಹಂಗೆ? ಅಂದ್ರೆ ಸಚಿವರಾಗಿ ಮುಂದುವರಿತೀರಾ ಸರ್?
ಇಲ್ಲ ನೋಡಿ, ನಾನು ನಾನು ಯಾವುದೇ ರೈಟ್ ಹ್ಯಾಂಡು ಹೇಳಿಲ್ಲ, ಲೆಫ್ಟ್ ಹ್ಯಾಂಡು ಹೇಳಿಲ್ಲ, ನೀವು ಹೇಳ್ತಾ ಇದ್ದೀರಿ.
ಸರ್, ನಾವೇ ಹೇಳಿದ್ವಿ
ಆದರೆ <laughs> ಆದರೆ
ಸರ್, ಸಚಿವರಾಗಿ ಮುಂದುವರಿತೀರಾ?
ಆದರೆ ನಾನಿಷ್ಟೇ ಹೇಳೋದು, ಸನ್ಮಾನ್ಯ ಪ್ರಧಾನಮಂತ್ರಿಗಳು ನನ್ನ ಮೇಲೆ ನಂಬಿಕೆ ಇಟ್ಟು ಸಂಪೂರ್ಣ ಐದು ವರ್ಷಗಳ ಕಾಲ ಇತ್ತೀಚಿನ ದಿವಸಗಳಲ್ಲಿ ಕೋಲ್, ಮೈನ್ಸ್ ಮತ್ತು ಪಾರ್ಲಿಮೆಂಟ್ ಅಫೇರ್ಸ್ ಮಿನಿಸ್ಟರ್ ಮೂರೂ ಸಹಿತ ಇವು ಒಂದು ರೀತಿಯಲ್ಲಿ ಸೆನ್ಸಿಟಿವ್ ಮತ್ತು ಯಾರು ಪಾರ್ಲಿಮೆಂಟ್ ಅಫೇರ್ಸ್ದಲ್ಲಿ ಐದು ವರ್ಷ ಯಾರೂ ಕಂಟಿನ್ಯೂ ಆಗಿಲ್ಲ. ಆಫ್ಟರ್ ಆಲ್ಮೋಸ್ಟ್ ನೈನ್ಟೀನ್ ಏಯ್ಟೀಸ್ ಯಾರೂ ಕಂಟಿ ಕಂ ಐದು ವರ್ಷ ಪೂರ್ತಿ ಮಾಡಿಲ್ಲ. ಸನ್ಮಾನ್ಯ ಪ್ರಧಾನಮಂತ್ರಿಗಳ ಆಶೀರ್ವಾದದಿಂದ ನಾನು ಐದು ವರ್ಷ ಮುಗಿಸಿದ್ದೇನೆ. ಮತ್ತು ಕೋಲು ಮೈನ್ಸ್ದಲ್ಲಿಯೂ ಕೂಡ ಅಭೂತಪೂರ್ವವಾದಂಥ ಕೆಲಸ ಆಗಿದೆ. ಆದರೆ ಉಳಿದದ್ದು ನಿಮ್ಮ ಪ್ರಶ್ನೆಗೆ ನಾನು ಉತ್ತರ ಕೊಡೋ ಪ್ರಶ್ನೆನೇ ಇಲ್ಲ ಅದಕ್ಕೆ. ಯಾಕೆಂದರೆ ಅದು ಸನ್ಮಾನ್ಯ ಪ್ರಧಾನಮಂತ್ರಿಗಳ ಮತ್ತು ನಮ್ಮ ಇತರ ರಾಷ್ಟ್ರೀಯ ಅಧ್ಯಕ್ಷರು ಇತ್ಯಾದಿ ಅವರು ತೀರ್ಮಾನ ಮಾಡ್ತಾರೆ.
ಸರ್, ಈಗ ಚಂದ್ರಬಾಬು ನಾಯ್ಡು ಅವರು ಮತ್ತು ನಿತೀಶ್ ಕುಮಾರ್ ಅವ್ರನ್ನ ಸೆಳೆಯುವಂತ ಯತ್ನ ನಡೀತಾ ಇದೆ ಅನ್ನುವಂತ ಮಾತು ಕೇಳಿ ಬರ್ತಾ ಇದೆ.
ಸರ್ ಸಾಕ್ ಬಿಡ್ರಿ ಸರ್. ಸರ್, ದಿಂಗಾಲೇಶ್ವರ ಸ್ವಾಮಿಗಳ ಬಗ್ಗೆ ಏನು ಉತ್ತರ ಕೊಡ್ಲಿಲ್ಲ.
ತಡ್ರಿ ತಡ್ರಿ ಒಂದ್ ನಿಮಿಷ. ಏ ಕಲ್ಮೇಶ ಕಲ್ಮೇಶ ತಡ್ರಿ ಒಂದ್ ನಿಮಿಷ, ಸಮಾಧಾನ ಸಮಾಧಾನ, ಒಂದೊಂದಕ್ಕೆ ಕೊಡ್ಲಿ, ಒಂದೊಂದಕ್ಕೂ ಉತ್ತರ ಕೊಡ್ಲಿ ತಡ್ರಿ ಅವ್ರು, ಸಮಾಧಾನ ತಡ್ರಿ.
ಉತ್ತರ ಕೊಡ್ತೇನೆ ಅಂತ ಹೇಳಿದ್ರು ಚುನಾವಣೆ ಆಯ್ಕೆ ಆಗಿ ನಂತರ ಏನು ಮುಗಿಲ್ ತಡ್ರಿ, ಮುಗಿಲಿ. ದಿಂಗಾಲೇಶ್ವರ ಸ್ವಾಮಿಗಳು ಉತ್ತರ ಕೊಡ್ತಾರೆ. ಧಾರವಾಡ ಮುಗಿಲಿ, ಧಾರವಾಡ ಮುಗಿಲ್ ತಡ್ರಿ, ಲೋಕಲ್ ಮುಗಿಲಿ, ಲೋಕಲ್ ಮುಗಿಲ್ ತಡ್ರಿ.
ಸರ್, ಈಗ ನಿ- ಈಗ ಹಂಗ ಅಸೆಂಬ್ಲಿ ಇದನ್ನು ಸಂಸತ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿತೀಶ್ ಕುಮಾರ್ ಚಂದ್ರಬಾಬು ನಾಯ್ಡು ನಾಯ್ಡು ಸೆಳೀಲಿಕ್ಕೆ ಪ್ರಯತ್ನಗಳು ನಡೀತಾ ಇದಾವೆ, ಈಗಾಗಲೇ ಆರಂಭವಾಗಿದ್ದಾವೆ ಅನ್ನುವಂಥ ಮಾತು.
ನೋಡಿ, ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಸ್ಪಷ್ಟವಾಗಿ ಇಂಡಿ ಗಠಬಂಧನ್ ಮತ್ತು ಎನ್ ಡಿ ಎ ಗಠಬಂಧನ್ ಮಧ್ಯೆ ನಡೆದಂಥ ಚುನಾವಣೆ ಇದು. ಮುನ್ನೂರಕ್ಕಿಂತ ಹೆಚ್ಚು ಕಡಿಮೆ ಮುನ್ನೂರಕ್ಕಿಂತ ಜಾಸ್ತಿ ಸೀಟುಗಳಲ್ಲಿ ಎನ್ ಡಿ ಎ ಗಠಬಂಧನ್ ಸ್ಪಷ್ಟ ಬಹುಮತದೊಂದಿಗೆ ಬಂದಿದೆ. ಆ ಒಂದು ಜನರ ಒಂದು ಮ್ಯಾಂಡೇಟ್ ಏನಿದೆ, ಆದೇಶ ಏನಿದೆ, ಜನಾದೇಶ ಏನಿದೆ, ಅದನ್ನ ಯಾರೂ ಮೀರಲ್ಲ ಅನ್ನುವಂಥ ವಿಶ್ವಾಸ ನನಗಿದೆ.
ಸರ್, ದಿಂಗಾಲೇಶ್ವರ ಸ್ವಾಮಿಗಳಿಗೆ ಈಗ ಉತ್ತರ ಕೊಡ್ತೀರಿ ಅವ್ರ ಆರೋಪಗಳಿಗೆ?
ನೋಡಿ, ನಾನು ಮೊದಲು ಹೇಳಿದ್ದೆ, ದಿಂಗಾಲೇಶ್ವರ ಸ್ವಾಮಿಗಳು ಒಂದು ದೊಡ್ಡ ಪೀಠದ ಸ್ವಾಮಿಗಳು. ಅವರು ಬೈದಿದ್ದು ಅಥವಾ ಅವರು ನನ್ನ ಟೀಕೆ ಮಾಡಿದ್ದು ಎಲ್ಲವೂ ನನಗೆ ಆಶೀರ್ವಾದ ಅಂತ ಹೇಳಿದ್ದೆ. ಆಶೀರ್ವಾದ ಆಗಿದೆ ಮತ್ತೇನಿಗೆ.
ಬರ್ರಿ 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 ಸಂಗಣ್ಣ.